ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಬುಧವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇಲ್ಲಿ ಬರೋದಾದ್ರೆ ಕಿಶನ್ ಅವರು ಮತ್ತು ಭಾಗ್ಯ ಅವರಿಬ್ಬರು ಸಹ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆವಾಗ ಪೂಜೆ ಅವರು ಸಹ ಅಲ್ಲೇ ನಿಂತ್ಕೊಂಡಿರ್ತಾರೆ. ಕಿಶನ್ ಅವರು ಹೇಳ್ತಾ ಇರ್ತಾರೆ, ಇಲ್ಲೇನೋ ಪೂಜೆ ಪುನಸ್ಕಾರ ಅಂತ ಹೇಳ್ಬಿಟ್ಟು ತುಂಬಾ ಹರಕೆ ಅಂತ ಹೇಳ್ಬಿಟ್ಟು ಏನೇನೋ ಮಾಡ್ತಾ ಇದ್ದಾರೆ, ಮತ್ತು ಅದನ್ನ ನೀವು ಮಾಡಬೇಕು ಅಂತ ಹೇಳಿದ್ದಾರೆ, ಅದರಿಂದ ಖರ್ಚೆಲ್ಲ ಬರ್ತಾ ಇದೆ. ಸೊ ಅದರಿಂದ ಏನಾದರೂ ನಿಮಗೆ ಕಷ್ಟ ಆಗುತ್ತಾ, ನನ್ನಿಂದ ಏನಾದರೂ ಸಹಾಯ ಆಗಬೇಕಾ ಅಂತ ಕೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ನಿನ್ನಿಂದ ಏನು ಸಹಾಯ ಬೇಡ ಕಿಶನ್, ಎಲ್ಲ ಇಲ್ಲಿ ರೆಡಿಯಾಗಿದೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಆರಾಮಾಗಿರಿ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಭಾಗ್ಯವರು ಊಟ ಆಯಿತಾ ಅಂತ ಪ ಕಿಶನ್ ಅವ್ರನ್ನ ಕೇಳ್ತಾರೆ. ಅವಾಗ ಕಿಶನ್ ಅವರು ನಂದು ಊಟ ಆಯಿತು, ನೀವು ಊಟ ಮಾಡಿದ್ರ ಅಂತ ಹೇಳಿ ಹೇಳ್ತಾರೆ. ಅವಾಗ ಭಾಗ್ಯವರು ಸಹ ನಮ್ಮದು ಊಟ ಆಯಿತು ಕಿಶನ್ ಅಂತ ಹೇಳ್ತಾರೆ. ಸರಿ ನಾನು ಫೋನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಕಿಶನ್ ಅವರು ಫೋನ್ನ ಕಟ್ ಮಾಡ್ತಾರೆ. ಕಿಶನ್ ಅವರು ಫೋನ್ ಕಟ್ ಮಾಡಿದ ರೀತಿನ ನೋಡ್ಬಿಟ್ಟು ಭಾಗ್ಯವ್ರಿಗೆ ಸ್ವಲ್ಪ ಬೇಜಾರಾಗುತ್ತಾ ಅಥವಾ ಕನ್ಫ್ಯೂಸ್ ಆಗುತ್ತೆ, ಏನಾಯಿತು ಇವ್ರಿಗೆ ಬೇಜಾರಾಗಿರ್ಬೋದು ಈ ಒಂದು ವಿಷಯದಿಂದ ಅಂತ ಅನ್ಕೊಂಡಿರ್ತಾರೆ. ಸೊ ಅದಾದ ನಂತರ ಪೂಜೆ ಅವರು ಕೇಳ್ತಾರೆ, ಏನಾಯ್ತಕ್ಕ, ಏನಕ್ಕೆ ಫೋನ್ ಮಾಡಿದ್ದು ಅಂತ ಕೇಳಿದಾಗ ನಾಳೆ ಪೂಜೆಗೆ ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳಕ್ಕೆ ಮಾಡಿದ್ರು ಕಿಶನ್ ಅಂತ ಹೇಳ್ತಾರೆ. ಅವಾಗ ಸರಿ ಅಂತ ಹೇಳ್ಬಿಟ್ಟು ಭಾಗ್ಯವರು ಸಹ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಪೂಜೆ ಅವ್ರು ನಿಂತ್ಕೊಂಡು ಏನು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಮೀನಾಕ್ಷಿ ಹಾಗೂ ಕನ್ನಿಕಾ ಮತ್ತು ಆದಿಯವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮೀನಾಕ್ಷಿ ಅವರಂತೂ ಈ ತುಲಾಭಾರದ ಬಗ್ಗೆ ಆದಿಯವ್ರಿಗೇನು ಗೊತ್ತಿರೋದಿಲ್ಲ. ಮೀನಾಕ್ಷಿ ಅವರು ಆದಿಯವ್ರಿಗೆ ಹೇಳ್ತಾ ಇರ್ತಾರೆ, ನಾವು ಈ ಥರ ತುಲಾಭಾರನ ಏರ್ಪಾಡು ಮಾಡಿದ್ದೀವಿ, ಅದನ್ನು ಹುಡುಗಿ ಕಡೆನೇ ಮಾಡಬೇಕು ಅಂತ ಹೇಳಿದ್ದೀವಿ, ಮತ್ತು ಹರಕೆ ಅಂದಮೇಲೆ ಅವರು ಮಾಡಲೇಬೇಕಾಗುತ್ತೆ ಅಲ್ವಾ, ಸರಿ ಹಾಗಾಗಿ ನಾವು ಈ ಥರ ಒಂದು ಏರ್ಪಾಡು ಮಾಡಿ ಅವ್ರಿಗೆ ಕಷ್ಟ ಆಗಂಗೆ ಮಾಡಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಮತ್ತು ಆದಿಯವರು ಹೇಳ್ತಾರೆ, ಅಲ್ಲ ಕಂಚಿನ ಲೋಹದಿಂದ ಮಾಡಿಸ್ತಾ ಇದ್ದೀರಲ್ಲ, ಅದಕ್ಕೆಲ್ಲ ತುಂಬ ಖರ್ಚಾಗುತ್ತೆ, ಮತ್ತು ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಇದ್ರ ಅಗತ್ಯನೇ ನಮಗಿಲ್ಲ ಅನ್ಸುತ್ತೆ ಅಲ್ವಾ, ನಮ್ಮ ನಮ್ಮ ಹತ್ರನೇ ಬೇಕಾದಷ್ಟಿದೆ ಎಲ್ಲವೂ, ಇದ್ರ ಅಗತ್ಯ ನಮಗೇನಿದೆ, ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಇದೆಲ್ಲ ಬೇಡ ಅಲ್ವಾ ಅಂತ ಹೇಳಿ ಆದಿಯವರು ಹೇಳ್ತಾ ಇರಬೇಕಾದ್ರೆ ಮೀನಾಕ್ಷಿ ಅವರು ಮತ್ತು ಕನಿಕವರು ತುಂಬಾ ಶಾಕ್ ಆಗ್ತಾರೆ. ಆವಾಗ ಮೀನಾಕ್ಷಿ ಅವರು ಹೇಳ್ತಾರೆ, ನೋಡು ಆದಿ, ನಾವು ಮಾಡ್ತಾ ಇರೋದು ನಮಗೆ ಆ ಒಂದು ಪಾತ್ರೆಗಳಿಂದ ಅಥವಾ ಕಂಚಿನ ಲೋಹದಿಂದ ಯೂಸ್ ಆಗುತ್ತಾ ಅಂತ ಅಲ್ಲ, ಈ ಮದುವೆನ ನಿಲ್ಲಿಸಬೇಕು ಅಂತ. ಈ ಮದುವೆನ ನಿಲ್ಲಿಸಬೇಕು ಅಂತ ಹೇಳಿದ್ರೆ ನಾವು ಈ ಥರ ಎಲ್ಲ ಮಾಡಲೇಬೇಕು. ಇವಾಗ ಇದನ್ನೆಲ್ಲ ಅವ್ರು ಮಾಡಲಿಲ್ಲ ಅಂತ ಹೇಳಿದರೆ ಮದುವೆ ನಿಲ್ಲಿಸೋದಂತೂ ಗ್ಯಾರಂಟಿ ಅಲ್ವಾ, ಅವರು ಮತ್ತೆ ತುಂಬಾ ಹೆದರ್ಕೊಂತಾರೆ. ಹಾಗಾಗಿ ದುಡ್ಡು ಕಾಸಿನಲ್ಲಿ ತುಂಬಾ ಸಿಗಿಸಿ ನಾವು ಈ ಮದುವೆನ ನಿಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಅವಾಗ ಆದಿಯವರು ಹೇಳ್ತಾರೆ, ಹೌದು ಮದುವೆನ ನಿಲ್ಲಿಸಬೇಕು ಅಂತಲೇ ಇರೋದು, ಆದರೆ ಈ ಥರ ಎಲ್ಲ ಕಷ್ಟ ಕೊಟ್ಬಿಟ್ಟು ಅಥವಾ ಅವ್ರ ಹತ್ರ ದುಡ್ಡನ್ನ ಖರ್ಚು ಮಾಡಿಸ್ಬಿಟ್ಟು ಮದುವೆನ ನಿಲ್ಲಿಸಬೇಕು ಅಂತ ಅಗತ್ಯ ಇಲ್ಲ. ಯಾಕಂದರೆ ಅವ್ರಿಗೂ ತುಂಬಾ ಕಷ್ಟ ಆಗುತ್ತೆ, ಅವ್ರ ಹತ್ರ ಎಲ್ಲಿ ಬರುತ್ತೆ, ನಾವು ಮದುವೆ ನಿಲ್ಲಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ದಾರಿಗಳಿದೆ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಮೀನಾಕ್ಷಿ ಅವ್ರು ಹೇಳ್ತಾರೆ, ನಿನಗೆ ಅದೆಲ್ಲ ಗೊತ್ತಾಗೋದಿಲ್ಲ, ಅದು ನೀನು ಸುಮ್ಮನೆ ಇದ್ಬಿಡು, ನಾವು ಮದುವೆ ನಿಲ್ಲಿಸಬೇಕು ಅಂದರೆ ಈ ಥರ ಎಲ್ಲ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡು ಆದಿಯವರು ಸ್ವಲ್ಪ ಬೇಜಾರಾಗ್ತಾರೆ. ಸೊ ಅವರಲ್ಲಿ ಇನ್ನೂ ಒಳ್ಳೆ ಮನಸ್ಸು ಇರ್ಬೋದೇನೋ ಆದಿಯವ್ರ ಹತ್ರ, ಬಟ್ ಅವರು ಖರ್ಚು ಮಾಡ್ಸೋಕ್ಕೆ ಇಷ್ಟಪಡ್ತಾ ಇರೋದಿಲ್ಲ, ಬಟ್ ಮದುವೆನ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಇನ್ನು ಈ ಕಡೆ ಬರೋದಾದರೆ ತಾಂಡವರಂತೂ ತುಂಬಾ ಖುಷಿಯಾಗಿ ಎಲ್ಲ ಒಂದು ಪ್ರೆಸೆಂಟೇಷನ್ ಮತ್ತು ರಿಪೋರ್ಟ್ಸ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆದೀಶ್ವರ್ ಕಾಮತ್ ಅವ್ರಿಗೆ ಹೋಗಿ ನಾನು ಎಲ್ಲನೂ ಸಬ್ಮಿಟ್ ಮಾಡಬೇಕು, ಮತ್ತು ನನ್ನ ಪ್ರಾಜೆಕ್ಟ್ ಅಪ್ರೂವ್ ಆಗಿದೆ, ನಾನು ಬೇಗನೆ ಶ್ರೀಮಂತನಾಗ್ತೀನಿ, ಮತ್ತು ನನ್ನ ಪ್ರಾಜೆಕ್ಟೆಲ್ಲ ಅಪ್ರೂವ್ ಆದಮೇಲೆ ನಾನು ಭಾಗ್ಯನ ಎದುರುಗಡೆ ಹೋಗಿ ನಾನು ಹೇಳಬೇಕು, ನಾನು ಯಾರ ಸಹಾಯನೂ ಇಲ್ಲದೆ ನಾನೇ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಾನು ತುಂಬಾ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ, ತುಂಬಾ ಶ್ರೀಮಂತ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹೇಳಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜಂಬ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರೇಷ್ಠ ಅವರಂತೂ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಶೌರ್ಯ ಅವ್ರ ಹತ್ರ ತುಂಬಾ ಕಷ್ಟಪಟ್ಟು ಒಂದು ಕೆಲಸನ ಹುಡುಕಿರ್ತಾರೆ, ಎಮ್ ಡಿ ಪೋಸ್ಟ್ನ. ಅದನ್ನು ಬೇಡ ಅಂದಿರೋ ಜೊತೆಗೂ ಸಹ ಅವರು ಅವ್ರ ಮೇಲೆ ಕೈ ಮಾಡಿರೋದು ಅಥವಾ ಅವ್ರನ್ನ ಕಾಲರ್ ಹಿಡ್ಕೊಂಡಿರೋದು, ಜಗಳ ಆಡಿರೋದು ಎಲ್ಲವೂ ಸಹ ತುಂಬಾ ಬೇಜಾರು ಮಾಡ್ಕೊಂಡು ಶ್ರೇಷ್ಠ ಅವರಂತೂ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಅಲ್ಲ ಇಂಥವ್ನಿಗೆ ನಾನು ಹೋಗಿ ಹೋಗಿ ಹೆಲ್ಪ್ ಮಾಡೋಕ್ಕೆ ಅಂತ ಹೋಗಿರೋದು, ಎಮ್ ಡಿ ಪೋಸ್ಟ್ ಸಿಕ್ಕಿದ್ರೆ ನಾನು ಒಳ್ಳೆ ಆರಾಮಾಗಿರ್ಬೋದು, ಮತ್ತು ಅವರು ಸಹ ಒಳ್ಳೆ ಕೆಲಸದಲ್ಲಿ ದುಡ್ಕೊಂಡು ಆರಾಮಾಗಿರ್ಬೋದು ಅಂತ ಹೇಳ್ತಾ ಇದ್ರೆ ಇವ್ರು ತಿನ್ನೋ ಅನ್ನಕ್ಕೂ ಕಲ್ಲು ಹಾಕೊಂತ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಅವರು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಭಾಗ್ಯ ಅವರಂತೂ ಎಲ್ಲನೂ ಸಹ ಸಿದ್ಧತೆ ಮಾಡ್ಕೋತಾ ಇರ್ತಾರೆ. ಸುಂದರಿ ಅವ್ರ ಪ್ಲಾನ್ ಮನೆಯವ್ರಿಗೆ ಗೊತ್ತಿರೋದಿಲ್ಲ. ಯಾಕಂದರೆ ಸುಂದರಿ ಅವರು ತಾಮ್ರದ ಪಾತ್ರೆಗಳನ್ನ ತಗೊಂಡೋಗಿ ಕಂಚಿನ ಪಾತ್ರೆಗಳಾಗಿ ಬಣ್ಣನ ಹೊಡ್ಕೊಡು ಅಂತ ಹೇಳ್ಬಿಟ್ಟು ಅಂಗಡಿಗೆ ಕೊಟ್ಬಿಟ್ಟು ಬಂದಿರ್ತಾರೆ. ಇನ್ನು ಈ ಕಡೆ ಸುಂದರಿ ಅವ್ರ ಕೆಲಸನೂ ಆಗಿರುತ್ತೆ. ಅಂಗಡಿಯವರು ಫೋನ್ ಮಾಡ್ತಾರೆ, ಎಲ್ಲ ರೆಡಿಯಾಗಿದೆ, ನೀವು ಬಂದು ತಗೊಂಡು ಹೋಗ್ಬೋದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸುಂದರಿ ಅವರು ಪೂಜೆ ಹತ್ರ ಬಂದ್ಬಿಟ್ಟು ಪೂಜಾ ಎಲ್ಲ ರೆಡಿಯಾಗಿದೆ ಅಂತ ನಾವು ಇವಾಗ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಪೂಜಾ ಅವ್ರು ಹೇಳ್ತಾರೆ, ಅಲ್ಲ ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಅಥವಾ ಅವ್ರ ಮನೆಯವ್ರಿಗೆ ಗೊತ್ತಾಗಿ ಏನಾದರೂ ಪ್ರಾಬ್ಲಮ್ ಆದರೆ ಇವ್ರು ಇವಾಗಲೇ ಈ ಥರ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನೇ ಒಂದು ನೆಪ ಇಟ್ಕೊಂಡು ಮದುವೆನ ಕ್ಯಾನ್ಸಲ್ ಮಾಡೋ ರೇಂಜಲ್ಲಿ ಇರ್ತಾರೆ ಅವರು, ಕನಿಕ್ ಅವರು ಹಾಗೆ ಮೀನಾಕ್ಷಿ ಅವರು ಅಂತ ಹೇಳ್ತಾ ಇರಬೇಕಾದ್ರೆ ಅದೆಲ್ಲ ಏನೂ ಆಗಲ್ಲ ಬಾ, ಅವ್ರ ಹತ್ರ ಆಲ್ರೆಡಿ ಸುಮಾರು ಆಸ್ತಿಗಳಿದೆ, ಇದನ್ನೆಲ್ಲ ತಗೊಂಡೋಗಿ ಅವ್ರು ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ಚೆಕ್ ಮಾಡಿಸೋಷ್ಟು ಸಮಯನೂ ಇರಲ್ಲ, ಇವ್ರು ಇದನ್ನೆಲ್ಲ ಮಾಡ್ತಾ ಇರೋದು ನಾವು ಮದುವೆನ ಕ್ಯಾನ್ಸಲ್ ಮಾಡಲಿ ಅಂತ ಹೇಳ್ಬಿಟ್ಟು ಸುಂದರಿ ಅವರು ಹೇಳ್ತಾ ಇರಬೇಕಾದ್ರೆ ಪೂಜಾರು ಸಹ ಒಲ್ಲದ ಮನಸ್ಸಿಂದ ಒಪ್ಕೋತಾರೆ. ಇನ್ನು ಈ ಕಡೆ ಅವ್ರ ಪಾತ್ರೆಗಳನ್ನ ತಗೊಂಡು ಬರೋಕೆ ಅಂತ ಹೋಗ್ತಾರೆ. ಇನ್ನು ಈ ಕಡೆ ತುಲಾ ಬರೋಕೆ ಎಲ್ಲನೂ ಸಹ ಸಿದ್ಧತೆ ಮಾಡ್ಕೋತಾ ಇರ್ತಾರೆ. ಇನ್ನು ಬರೋದಾದ್ರೆ ಕಾಮತ್ ಅವರಂತೂ ಯಾವುದೋ ಬಿಸ್ನೆಸ್ ಮೀಟಿಂಗ್ ಅಂತ ಹೊರಟಿರ್ತಾರೆ. ಇನ್ನು ಆದಿಯವ್ರಿಗೆ ಹೇಳ್ತಾ ಇರ್ತಾರೆ, ನಿನ್ಗೇನು ಗೊತ್ತಾಗೋದಿಲ್ಲ, ನಾ ಈ ಮದುವೆನ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಈ ಥರ ಒಂದು ಟ್ರಿಕ್ಸ್ಗಳನ್ನೆಲ್ಲ ಯೂಸ್ ಮಾಡಲೇಬೇಕಾಗುತ್ತೆ ಅಂತ ಹೇಳಿ ಆದಿಯವ್ರಿಗೆ ಹೇಳ್ತಾ ಇರ್ತಾರೆ. ಸರಿ, ಆದಿಯವರಂತೂ ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಏನಕ್ಕೆ ಕಷ್ಟ ಕೊಡಬೇಕು ಅಂತ. ಬಟ್ ಎಲ್ಲರೂ ಸಹ ಇವ್ರ ನಿರ್ಧಾರ ಆಗಿರೋದ್ರಿಂದ ಸುಮ್ಮನೆ ಇರ್ತಾರೆ. ಇನ್ನು ಈ ಕಡೆ ಕಾಮತ್ ಅವರು ಸಹ ಹೊರಟಿರ್ತಾರೆ ಬಿಸ್ನೆಸ್ ಮೀಟಿಂಗ್ ಅಂತ. ಇವತ್ತು ಕನಿಕಾ ಅವರು ಹಾಗೆ ಮೀನಾಕ್ಷಿ ಅವ್ರದ್ದೇ ಆಟ ಆಗ್ಬಿಟ್ಟಿರುತ್ತೆ. ಇವರು ಮದುವೆನ ನಿಲ್ಲಿಸಬೇಕು ಅಂತ ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಮತ್ತು ಅವ್ರು ಯಾವುದೇ ಕಾರಣಕ್ಕೂ ಈ ತುಲಾಭಾರನ ಮಾಡಿಸಲ್ಲ ಅಂತ ಅನ್ಕೊಂಡು ಅವ್ರು ಅನ್ಕೊಂಡಿರ್ತಾರೆ. ಬಟ್ ಅವರು ಈ ಥರ ಒಂದು ಪ್ಲಾನ್ ಮಾಡಿರ್ತಾರೆ ಸುಂದ್ರಿ ಅವರು ಅಂತ ಇವ್ರಿಗೆ ಗೊತ್ತಿರೋದಿಲ್ಲ. ಸೊ ಎಲ್ಲರೂ ಸಹ ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿ ರೆಡಿ ಆಗ್ಬಿಟ್ಟು ಎಲ್ಲರೂ ಸಹ ಮನೆಯಿಂದ ಹೊರಡ್ತಾರೆ. ಇನ್ನು ಈ ಕಡೆ ಕಿಶನ್ ಅವ್ರಿಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ, ಇಷ್ಟೊಂದು ಖರ್ಚು ಏನಕ್ಕೆ ಬೇಕಿತ್ತು, ಇವರು ಸುಮ್ಮನೆ ಏನೇನೋ ಇಲ್ದಿರೋದೆಲ್ಲ ಮಾಡಿಸ್ತಾ ಇದ್ದಾರೆ ಹರಕೆ ಗಿರ್ಕೆ ಅಂತ ಹೇಳ್ಬಿಟ್ಟು, ಈ ತುಲಾಭಾರ ಅನ್ನೋದು ಯಾವುದು ಇರಲೇ ಇಲ್ಲ, ಬಟ್ ಇವ್ರು ಈ ಥರ ಮಾಡ್ತಾ ಇರೋದು ನನಗಂತೂ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.